ನಲ್ಮೆಯ ಎಲ್ಲ ಶಿಕ್ಷಕ ವೃಂದದವರೇ, ಇವತ್ತಿನ ದಿನ ತಾವೆಲ್ಲ ನೋಡ್ತಾ ಇದ್ದೀರಾ, ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಪ್ರಮುಖ ಭಾಗಗಳಿದಾವೆ. ಇವತ್ತಿನ ಭಾಗ ಈ ಒಂದು ಸಸ್ಯಗಳಲ್ಲಿ ಸಹಭಾಗಿತ್ವ ಅಂತಕ್ಕಂಥ ಕಾಣ್ತಾ ಇದ್ದೀವಿ. ಸಸ್ಯಗಳಲ್ಲಿ ಸಹಭಾಗಿತ್ವದ ಬಗ್ಗೆ ಒಂದು ಸುಮ್ಮನೆ ನೋಡಿ, ಋಣ ಗುರುತ್ವಾಕರ್ಷಣೆ, ಧನ ಗುರುತ್ವಾಕರ್ಷಣೆ ಒಳಗೆ ಬರ್ತಕ್ಕಂಥದ್ದು. ಮುಟ್ಟಿದರೆ ಮುನಿ ಅಂತ ಬೆಳವಣಿಗೆ ಆಧಾರಿತವಲ್ಲದ ಪ್ರಕ್ರಿಯೆಯಾಗಿದೆ. ಇದು ದಿಕ್ಕನ್ನು ಒಳಗೊಂಡಿರುವುದಿಲ್ಲ. ಸ್ಪರ್ಶವು ಪ್ರಚೋದನೆಯಾಗಿರುತ್ತೆ. ಎಲೆಗಳು ಮುದುಡಿಕೊಳ್ಳುತ್ತವೆ. ತಕ್ಷಣದ ಪ್ರತಿಕ್ರಿಯೆಯಾಗಿದೆ. ಜೀವಕೋಶಗಳು ನೀರಿನ ಪ್ರಮಾಣವನ್ನು ಬದಲಿಸಿ ಆಕಾರವನ್ನು ಬದಲಿಸುತ್ತವೆ ಅಂತಕ್ಕಂಥ ಕೂಡ ನಾವು ಕಾಣ್ತಾ ಇದ್ದೀವಿ. ಇದು ಮುಟ್ಟಿದರೆ ಮುನಿ ಅಥವಾ ಟಚ್ ಮೀ not ಅಂತಕ್ಕಂಥ ಸಸ್ಯ. ತಾವು ಇದನ್ನು ಎಲ್ಲಾದರೂ ಕಂಡ್ರೆ ಮುಟ್ಟಿ ನೋಡಿ ಅನುಭವಿಸಿ. ಹಾಗೆ ಅನುವರ್ತನಾ ಚಲನೆ ಅಂತಕ್ಕಂಥದ್ದು. ಅನುವರ್ತನ ಚಲನೆ ಪರಿಸರದ ಪ್ರಚೋದಕಗಳಿಗೆ ನಿರ್ದಿಷ್ಟ ಬೆಳವಣಿಗೆಯ ಮೂಲಕ ಸಸ್ಯಗಳು ತೋರುವ ಪ್ರತಿಕ್ರಿಯೆಗೆ ಅನುವರ್ತನಾ ಚಲನೆ ಎನ್ನುವರು ಅಂತಕ್ಕಂಥದ್ದು. ಹಾಗೆ ಪರಿಸರದ ಪ್ರಚೋದಕಗಳು ಬೆಳಕು, ಗುರುತ್ವ, ನೀರು, ರಾಸಾಯನಿಕಗಳು. ಹೀಗೆ ಬೆಳಕು ಅಂದರೆ ದ್ವಿತೀಯ ಅನುವರ್ತನೆಗೆ ಸಂಬಂಧಪಟ್ಟಿದ್ದು, ಗುರುತ್ವ ಅಂದರೆ ಗುರುತ್ವಾನುವರ್ತನೆ, ನೀರು ಜಲಾನುವರ್ತನೆ, ರಾಸಾಯನಿಕಗಳು ರಾಸಾಯನಿಕ ಅನುವರ್ತನೆ ಅಂತ. ಈ ಧನಾತ್ಮಕ ಅನುವರ್ತನೆ ಅನ್ನೋದೇನು? ಸಸ್ಯದಲ್ಲಿನ ಬೆಳವಣಿಗೆಯು ಪ್ರಚೋದಕದ ದಿಕ್ಕಿನ ಕಡೆಗೆ ಉಂಟಾಗುವ ಪ್ರಕ್ರಿಯೆಯಾಗಿದೆ. ಇದಕ್ಕೆ ನಾವು ಧನಾತ್ಮಕ ಅನುವರ್ತನೆ ಅಂತ ಹೇಳ್ತೀವಿ. ಅದೇ ಋಣಾತ್ಮಕ ಅನುವರ್ತನೆ ಅಂದರೆ ಸಸ್ಯದಲ್ಲಿನೆಯ ಬೆಳವಣಿಗೆಯು ಪ್ರಚೋದಕದ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗುವ ಪ್ರಕ್ರಿಯೆಯಾಗಿದೆ. ಹಾಗಾಗಿ ಇದಕ್ಕೆ ನಾವು ಋಣಾತ್ಮಕ ಅನುವರ್ತನೆ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ದ್ವಿತೀಯ ಪ್ರಕಾಶಾನುವರ್ತನೆ. ದ್ವಿತೀಯ ಅಂದ್ರೆ ಒಂದೇ, ಪ್ರಕಾಶ ಅಂದ್ರೂ ಒಂದೇ. ಸಸ್ಯದ ಭಾಗಗಳು ಸೂರ್ಯನ ಬೆಳಕಿಗೆ ತೋರುವ ಪ್ರಕ್ರಿಯೆಗೆ ನಾವೇಂತೀವಿ? ದ್ವಿತೀಯ ಅಥವಾ ಪ್ರಕಾಶಾನುವರ್ತನೆ ಅಂತೀವಿ. ಹಾಗೆ ಸಸ್ಯದ ಭಾಗಗಳು ಏನಾಗ್ಯಾವ ಇಲ್ಲಿ? ಸೂರ್ಯನ ಬೆಳಕಿಗೆ ತೋರುವ ಪ್ರಕ್ರಿಯೆಯಾಗಿದೆ. ಇಲ್ಲಿ ಕೂಡ ತಾವು ಧನ ಪ್ರಕಾಶಾನುವರ್ತನೆ ಅಂತೀವಿ. ಅಂದರೆ ಸಸ್ಯದ ಕಾಂಡಗಳ ತುದಿಯು ಬೆಳಕಿನ ದಿಕ್ಕಿನ ಕಡೆಗೆ ಬೆಳವಣಿಗೆಯನ್ನು ತೋರುವ ಪ್ರಕ್ರಿಯೆಯಾಗಿದೆ. ಹಾಗಾಗಿ ಇದಕ್ಕೆ ನಾವು ಧನ ಅಂತೀವಿ. ಈಗ ಋಣ ಅಂದ್ರೆ ಏನು? ಪ್ರಕಾಶ ಸಸ್ಯದ ಬೇರುಗಳ ತುದಿಯು ಏನಾಗಿದೆ? ಬೆಳಕಿನ ದಿಕ್ಕಿಗೆ ವಿರುದ್ಧವಾಗಿ ಬೆಳವಣಿಗೆಯನ್ನು ತೋರುವ ಪ್ರಕ್ರಿಯೆಯಾಗಿದೆ. ಹಾಗಾಗಿ ಇದಕ್ಕೆ ನಾವು ಋಣ ಪ್ರಕಾಶಾನುವರ್ತನೆ ಅಂತ ಹೇಳ್ತೀವಿ. ನೆಕ್ಸ್ಟ್ ತಾವು ತಾವು ನೋಡ್ಬೋದು, ಇಲ್ಲಿ ಆಕ್ಸಿನ್ ಅಂತ ಬರುತ್ತೆ. ಇದು ಒಂದು ಹಾರ್ಮೋನ್. ಈ ಹಾರ್ಮೋನ್ ಅಂತಕ್ಕಂಥ ಆಕ್ಸಿನ್ ತಾವು ಚಿತ್ರಗಳಲ್ಲಿ ನೋಡಿ, ಎಲ್ಲಿ ಸೂರ್ಯನ ದಿಕ್ಕಿದೆ ಅದರ ವಿರುದ್ಧ ಬಾಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಯಾಕೆ ಅಂತಕ್ಕಂಥದ್ದನ್ನು ಕೂಡ ತಾವು ಇಲ್ಲಿ ನೋಡ್ಬೋದು. ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡ್ತದೆ ಆಕ್ಸಿನ್. ಜೊತೆಗೆ ಬೆಳಕಿನ ಬದಲಾವಣೆಯೊಂದಿಗೆ ಇದು ಕಾಂಡದ ನೆರಳಿನ ಕಡೆಗೆ ವಿಸರಣೆಗೊಳ್ಳುತ್ತದೆ. ಇದು ನೆರಳಿನ ಭಾಗದ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡ್ತದೆ. ಸೂರ್ಯನ ಬೆಳಕಿಗೆ ಕಡೆಗೆ ಹೆಚ್ಚು ಬಾಗತಕ್ಕಂಥ ಕೆಲಸ ಇಲ್ಲಿ ನಾವು ಕಾಣ್ತಾ ಇದ್ದೀವಿ.
ನೆಕ್ಸ್ಟ್ ಗುರುತ್ವಾನುವರ್ತನೆ ಬಂದಾಗ ಸಸ್ಯದ ಭಾಗಗಳು ಏನಾಗ್ತಾ ಇದ್ದಾವೆ? ಭೂಮಿಯ ಗುರುತ್ವಕ್ಕೆ ತೋರುವ ಪ್ರತಿಕ್ರಿಯೆಯಾಗಿದೆ. ನೋಡಿ ಹೇಗಿದೆ ಅಂತ. ನೆಕ್ಸ್ಟ್ ನೋಡ್ರಿ, ಸಸ್ಯದ ಭಾಗಗಳು ಭೂಮಿಯ ಗುರುತ್ವಕ್ಕೆ ತೋರುವ ಪ್ರತಿಕ್ರಿಯೆ. ಹಾಗೆ ಇಲ್ಲಿ ಕೂಡ ಧನ ಮತ್ತು ಋಣ ಗುರುತ್ವಾನುವರ್ತನೆ ಅಂತ ಕಾಣ್ತೀವಿ. ಧನ ಗುರುತ್ವಾನುವರ್ತನೆ ಸಸ್ಯದ ಬೇರುಗಳ ತುದಿಯು ಗುರುತ್ವದ ದಿಕ್ಕಿನ ಕಡೆಗೆ ಬೆಳವಣಿಗೆಯನ್ನು ತೋರುವ ಪ್ರತಿಕ್ರಿಯೆಯಾಗಿದೆ ಅಂತ ಹೇಳ್ತೇವೆ ನಾವು. ಇಲ್ಲಿ ಏನಾಗಿದೆ? ಬೆಳಕಿನ ದಿಕ್ಕಿನ ಗುರುತ್ವದ ದಿಕ್ಕಿನ ಕಡೆಗೆ ಬೆಳವಣಿಗೆಯನ್ನು ತೋರುವ ಪ್ರತಿಕ್ರಿಯೆಯಾಗಿದೆ. ಅದೇ ಋಣ ಗುರುತ್ವಾನುವರ್ತನೆ ಅಂದ್ರೆ ಅದರ ವಿರುದ್ಧ. ನೋಡಿ, ಸಸ್ಯದ ಕಾಂಡಗಳ ತುದಿಯು ಗುರುತ್ವದ ದಿಕ್ಕಿಗೆ ವಿರುದ್ಧವಾಗಿ ಬೆಳವಣಿಗೆಯನ್ನು ತೋರುವ ಪ್ರತಿಕ್ರಿಯೆಯಾಗಿದೆ. ಇದಕ್ಕೆ ನಾವೇನಂತ ಇದ್ದೀವಿ? ಋಣ ಗುರುತ್ವಾನುವರ್ತನೆ ಅಂತ ಹೇಳ್ತೀವಿ. ಕ್ಲಿಯರ್? ಇಷ್ಟು ಸಸ್ಯದ.